ಹಾಯ್, ನಾನು ಆದಿತ್ಯ, 26 ವರ್ಷದ ಸಣ್ಣ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ದೊಡ್ಡ ಕನಸುಗಳನ್ನು ಹೊತ್ತಿದ್ದ ಒಬ್ಬ ಹುಡುಗ. ಶ್ರೀ ಶಕ್ತಿ ಕಂಪನಿಯ ಕಚೇರಿಯಲ್ಲಿ ನೌಕರನಾಗಿದ್ದೆ. ನನ್ನ ಹುದ್ದೆ ಅಷ್ಟು
ಶ್ರೀ ಕೇದಾರ್ನಾಥ್ ಮಹಾಜ್ಯೋತಿಷಾಲಯ, ಕೇರಳದ ಕೊಳ್ಳೇಗಾಲದ ಮಹಾಮಾಂತ್ರಿಕರಾದ ಪಂಡಿತ್ ಶ್ರೀ ನಾಗಾರ್ಜುನ ಭಟ್. ವಿದ್ಯೆ, ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿನ ಲಾಭ ನಷ್ಟ, ಕೋರ್ಟ್ ಕಚೇರಿ ಶತ್ರುದೋಷ ಹಾಗೂ ಎಲ್ಲಿಯೂ ಪರಿಹಾರವಾಗದಂತಹ ನಿಮ್ಮ ಕಠಿಣ ಗುಪ್ತ ಸಮಸ್ಯೆಗಳೇನೇ ಇದ್ದರೂ ಕೇವಲ 9 ಗಂಟೆಗಳಲ್ಲಿ ಫೋನ್ನ ಮೂಲಕ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ನಾಗಾರ್ಜುನ ಭಟ್, 9880667349, 9880667349.
ದೊಡ್ಡದಾಗಿರಲಿಲ್ಲ, ಆದರೆ ನನ್ನ ಕೆಲಸದ ವೈಖರಿ, ಸಮಯ ಪ್ರಜ್ಞೆ ಮತ್ತು ಧೈರ್ಯ ನನ್ನನ್ನು ಬೇರೆ ಬೇರೆ ಹಂತಕ್ಕೆ ಕೊಂಡೊಯ್ದಿತ್ತೆ. ನನ್ನ ಕಚೇರಿಯ ಮಾಲಕಿ ನೀಲಾ ಮ್ಯಾಮ್ 38 ವರ್ಷದ ಬುದ್ಧಿವಂತ, ಪ್ರಭಾವಶಾಲಿ ಮತ್ತು ಪ್ರಖರ ವ್ಯಕ್ತಿತ್ವ ಹೊಂದಿದ ಮಹಿಳೆ. ಅವಳ ನಡಿಗೆ, ಮಾತು, ಹಸನ್ಮುಖ ಕಡುಕಪ್ಪು ಕಣ್ಣುಗಳು, ಸೀರೆಯ ತುದಿಯಲ್ಲಿ ಅಡಗಿದ್ದ ತುಟಿಬಣ್ಣ ಎಲ್ಲವೂ ನನ್ನ ಗಮನವನ್ನು ಸೆಳೆಯುತ್ತಿದ್ದವು. ಬೆಳಿಗ್ಗೆ ಕಚೇರಿಗೆ ಬರುವಷ್ಟೇ ಅವಳ ಮಲ್ಲಿಗೆಯ ಪರಿಮಳ ಮೂಗಿಗೆ ಬಡಿಯುತ್ತಿತ್ತು. ಆಶಾ ಆ ಸುವಾಸನೆಗೆ ಮನಸೋಲದವರೇ ಇರಲಿಲ್ಲ. ನಾನು ಯಾವತ್ತೂ ಅವಳನ್ನು ಕಣ್ಣಾರೆ ನೋಡಲು ಹೆದರುತ್ತಿದ್ದೆ, ಆದರೆ ಎಲ್ಲಿ ಹೋದರೂ ಅವಳ ನೋಟ ನನ್ನ ಕಡೆ ತಿರುಗುತ್ತಿತ್ತು. ನಾನು ಇದನ್ನು ಕೇವಲ ಗೌರವದಿಂದ ಭಾವಿಸಿದ್ದೆ, ಆದರೆ ಕೆಲವೇ ದಿನಗಳಲ್ಲಿ ನನ್ನ ಹೃದಯ ನನ್ನ ನಿಯಂತ್ರಣದಲ್ಲಿ ಇರಲಿಲ್ಲ. ನನ್ನ ಕಣ್ಣುಗಳು ಯಾವತ್ತೂ ಅವಳನ್ನು ಹುಡುಕುತ್ತವೆ. ಅವಳ ನಡಿಗೆ ನನ್ನ ಹೃದಯದ ಬಡಿತವನ್ನು ತೀವ್ರಗೊಳಿಸುತ್ತಿತ್ತು. ಅವಳ ಕಣ್ಣುಗಳು ಏನೋ ಹೇಳಲು ಬಯಸುವಂತೆ ಭಾಸವಾಗುತ್ತಿತ್ತು. ಒಂದು ದಿನ ಸಂಜೆ ನಾನು ಲಿಫ್ಟ್ನಲ್ಲಿ ನಿಂತಿದ್ದೆ. ಸ್ಟೆಪ್ ಸಿಲಾಮ್ಯಾಮ್ ಅಲ್ಲಿಗೆ ಬಂದಳು. ಆ ಫ್ಲೋರ್ನಲ್ಲಿ 10 ಜನರು ಇದ್ದರು. ನನ್ನ ಗಮನ ಕೇವಲ ಅವಳ ಮೇಲೆಯೇ ಇದೆ. ಅವಳು ನನ್ನ ಪಕ್ಕಕ್ಕೆ ಬಂದು ನಿಂತಳು. ಅವಳ ಸುವಾಸನೆ ನನ್ನನ್ನು ಇನ್ನಷ್ಟು ಬಿಸಿಯಾದ ಪ್ರೇಮದ ಕುಣಿಕೆಗೆ ಎಳೆಯಲು ತಕ್ಷಣವೇ ಆಯಿತು. ಅವಳ ಕೈಯಿಂದ ಹಾರಿದ ಕೂದಲು ನನ್ನ ತೋಳಿಗೆ ತಟ್ಟಿದಂತೆ ಆಯಿತು. ನಾನು ಒಮ್ಮೆ ಅವಳ ಕಡೆ ನೋಡಿದೆ. ಅವಳು ಕೂಡ ನನ್ನ ಕಣ್ಣಿಗೆ ಕಣ್ಣು ಹಾಕಿದಳು. ಅವಳ ಕಣ್ಣುಗಳಲ್ಲಿ ನಾಚಿಕೆಯ ಮಿಂಚು ಹೊಳೆಯುತ್ತಿತ್ತು. ನೀನು ಹೀಗೆ ನನ್ನನ್ನು ನೋಡೋದು ನಾನೇನು ಅರಿಯದೇ ಇರುವೆನೆ ಎಂದು ಅವಳು ಮುಸುಕಾಗಿ ನಗುತ್ತಾ ಕೇಳಿದಳು. ಅವಳ ಧ್ವನಿ ಕಿವಿಗೆ ಇಂಪಾಗಿ ಕೇಳಿಸಿತು. ನಾನು ಏನೂ ನೋಡ್ತಾ ಇಲ್ಲ ಮ್ಯಾಮ್ಮೆ ಎಂದು ನಾನು ತಲೆ ತಗ್ಗಿಸಿ ತಡಮಾಡಿಕೊಂಡೆ. ನನ್ನ ಮುಖ ಕೆಂಪಗಾಯಿತು. ನೀನು ಹಾಗೆ ನೋಡೋಕೆ ಯತ್ನಿಸಿದರು ನಿನ್ನ ಕಣ್ಣು ನಿನ್ನ ರಹಸ್ಯವನ್ನು ಹೇಳುತ್ತವೆ. ಅವಳು ಮುಗ್ಧತೆಯಿಂದ ನಿಂತಳು. ಅವಳ ನಗು ನನ್ನನ್ನು ಮತ್ತಷ್ಟು ಕಾಡತೊಡಗಿತು. ಆ ದಿನದ ನಂತರ ನಾನು ಅವಳ ಕಣ್ಣಿಗೆ ಕಣ್ಣಿಟ್ಟು ನೋಡುವ ಧೈರ್ಯ ಮಾಡಲೇ ಬಿಟ್ಟಿದ್ದೆ. ಅವಳು ಎಲ್ಲಿಂದಲೋ ನನ್ನನ್ನು ಪರೀಕ್ಷಿಸುತ್ತಿದ್ದಳು. ಊಟದ ವೇಳೆ, ಸಂಚಾರಿ ಹೊತ್ತಿಗೆ ಅಥವಾ ಲಿಫ್ಟ್ನಲ್ಲಿ ಅವಳ ಕಣ್ಣು ನನ್ನ ಮೇಲೆ ಇರುತ್ತವೆ. ಅವಳ ಆ ನೋಟ್ ನನ್ನಲ್ಲಿ ಹೊಸ ಹುರುಪು ತರುತ್ತಿತ್ತು.
ಒಮ್ಮೆ ನಾನು ರಾತ್ರಿ ಲೇಟ್ವರೆಗೆ ಕಚೇರಿಯಲ್ಲಿಯೇ ಇದ್ದೆ. ಆ ದಿನ ಕಚೇರಿಯ ಲಿಫ್ಟ್ ಕೆಲಸ ಮಾಡುತ್ತಿರಲಿಲ್ಲ. ನಾನೊಬ್ಬನೇ ಫೈಲ್ ಪೂರ್ಣಗೊಳಿಸುತ್ತಿದ್ದೆ. ದಾರಿ ತಪ್ಪಿದ ಭಾವನೆಯೊಂದಿಗೆ ಲ್ಯಾಪ್ಟಾಪ್ ಮುಚ್ಚಲು ಹೋಗುತ್ತಿದ್ದೆ. ಆಗಲೇ ನನ್ನ ಹಿಂದೆ ಒಂದು ಬಿಂಬವು ನಿಂತಿತ್ತು. ನಾನು ತಿರುಗಿ ನೋಡಿದಾಗ ಅದು ನೀಲಾ ಮ್ಯಾಮ್. ಅವಳನ್ನು ನೋಡುತ್ತಾ ನನ್ನೆಲ್ಲ ಆಯಾಸ ಮಾಯವಾಯಿತು. "ಇನ್ನೂ ನೀನು ಹೋಗಿಲ್ಲವಾ?" ಅವಳು ಕೇಳಿದಳು. ಅವಳ ಧ್ವನಿಯಲ್ಲಿ ಕಾಳಜಿ ಎದ್ದು ಕಾಣುತ್ತಿತ್ತು. "ನಾನೇನೂ ಇಲ್ಲ, ಇನ್ನೇನು ಹೋಗಬೇಕಿತ್ತು," ನಾನು ಪೆನ್ನನ್ನು ಕೈಯಲ್ಲಿ ತಿರುಗಿಸುತ್ತಾ ಉತ್ತರಿಸಿದ್ದೆ. "ನೀನು ನಿನ್ನೆ ಕೂಡ ದೀರ್ಘ ಹೊತ್ತಿಗೆ ಇದ್ದೀಯ." ಅವಳು ಹತ್ತಿರ ಬಂದು ಕುಳಿತುಕೊಂಡಳು. ಅವಳ ಸೀರೆಯ ಸೆರಗು ನನ್ನ ಕೈಗೆ ತಾಗಿ ನಡುಗುವಂತಾಯಿತು. "ಕೆಲಸದ ಒತ್ತಡ, ಮ್ಯಾಮ್," ನಾನು ತಲೆ ತಗ್ಗಿಸಿದೆ. "ನೀನು ಈ ಕೆಲಸಕ್ಕೆ ಮಾತ್ರ ಬಂದಿರುವೆಯಾ ಅಥವಾ ಬೇರೆ ಬೇರೆ ಆಸೆಗಳನ್ನು ಹೊತ್ತಿದ್ದೀಯಾ?" ಅವಳು ಕತ್ತಲಲ್ಲೇ ನನಗೆ ಹತ್ತಿರ ಬಂದು ಕೇಳಿದಳು. ಅವಳ ಪ್ರಶ್ನೆ ನನ್ನನ್ನು ಗೊಂದಲಕ್ಕೆ ದೂಡಿತು. ನಾನು ಅವಳ ಕಣ್ಣಿಗೆ ಕಣ್ಣು ಹಾಕಿದೆ. ಅವಳ ಕಣ್ಣುಗಳು ನಗುತ್ತವೆ, ಆದರೆ ಆ ನಗುವಿನ ಹಿಂದೆ ಏನೋ ತೀವ್ರತೆ, ಏನೋ ಚಿಂತೆ, ಏನೋ ಹಂಬಲ ಇತ್ತು. ನಾನು ಅವಳನ್ನು ನೋಡುತ್ತಾ ಇದ್ದೆ. ಅವಳು ನನ್ನ ತುಟಿಗಳನ್ನು ಗಮನಿಸುತ್ತಾ ನಗುತ್ತಿದ್ದಳು. ಆ ನೋಟವೇ ನನ್ನನ್ನು ಕಂಗೆಡಿಸಿತ್ತು. "ನೀನು ನನ್ನನ್ನು ಹೀಗೆ ನೋಡೋಕೆ ಬರುವುದೇ ಮೊದಲ ಬಾರಿಯೇ?" ಅವಳು ಮೌನವಾಗಿ ನಗುತ್ತಾ ನನ್ನ ತೋಳಿಗೆ ತನ್ನ ಬೆರಳುಗಳನ್ನು ಹಿಡಿದಳು. ಆ ಸ್ಪರ್ಶ ನನ್ನನ್ನು ರೋಮಾಂಚನಗೊಳಿಸಿತು. "ನೀನು ನನ್ನನ್ನು ನಾನು ತಾಳಲಾರೆ, ಮ್ಯಾಮ್," ನಾನು ಧೈರ್ಯ ಮಾಡಿ ಹೇಳಿದೆ. ನನ್ನ ಮಾತುಗಳು ಅವಳಿಗೆ ಆಶ್ಚರ್ಯ ತರಿಸಿರಬಹುದು. "ನೀನು ಹೀಗೆ ತಾಳಲಾರದು, ಆದಿತ್ಯ." ಅವಳು ನನ್ನ ತೋಳನ್ನು ಬಿಗಿಯಾಗಿ ಹಿಡಿದಳು. ಅವಳ ಹಿಡಿತದಲ್ಲಿ ಪ್ರೀತಿ ಮತ್ತು ಕಾಳಜಿ ಎದ್ದು ಕಾಣುತ್ತಿತ್ತು. ನಾನು ಅವಳ ಹತ್ತಿರ ಹೋದೆ. ಅವಳು ನನ್ನ ಎದೆಗೆ ತಲೆ ಹಾಕಿದಳು. ನಾನು ನಗುತ್ತಾ ಅವಳ ಕೂದಲನ್ನು ನನ್ನ ಬೆರಳುಗಳ ಮಧ್ಯೆ ಒರೆಸಿದ್ದೆ. ಅವಳ ಹೃದಯದ ಬಡಿತ ಸ್ಪಷ್ಟವಾಗಿ ಕೇಳಿಸತೊಡಗಿತು. ನಾನು ಅವಳ ಕಿವಿಯ ಹತ್ತಿರ ಬಂದು, "ನೀನು ನನ್ನ ಕನಸು, ಮ್ಯಾಮ್" ಎಂದೆ. ನನ್ನ ಮಾತುಗಳು ಅವಳಿಗೆ ಮುದ ನೀಡಿದವು. ಅವಳು ತಲೆ ಎತ್ತಿ ನನ್ನ ಕಣ್ಣಿಗೆ ತಿರುಗಿ ನೋಡಿದಳು. ಆ ಕ್ಷಣ ಅವಳ ತುಟಿಗಳು ನನ್ನ ತುಟಿಗಳನ್ನು ಹುಡುಕಿದವು. ನಾವು ತಾಳಲಾರೆ, ತಡೆಯಲಾಗದು. ನಾನು ಅವಳ ಬೆನ್ನು ಹಿಡಿದು ಹತ್ತಿರ ಸೆಳೆದಾಗ ಅವಳು ನನ್ನ ಎದೆಗೆ ತಾಕಿಕೊಂಡಳು. ಅವಳ ಉಸಿರಾಟ ತೀವ್ರಗೊಂಡಿದ್ದು ನಾನು ಅವಳ ತುಟಿಗಳನ್ನು ಮೃದುವಾಗಿ ಮುಟ್ಟಿದೆ. ಆ ಸ್ಪರ್ಶದಲ್ಲಿ ಪ್ರೀತಿಯ ಮಾಧುರ್ಯವಿತ್ತು. ಅವಳು ಆ ನಗುವಿನೊಂದಿಗೆ ನನ್ನ ಮೇಲೆ ತಲೆಯನ್ನು ಇರಿಸಿಕೊಂಡಳು. ನಮ್ಮ ಹೃದಯಗಳ ಶಬ್ದ ಮಾತ್ರ ಕೊಠಡಿಯಲ್ಲಿ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ನಾವು ಹಗಲು ರಾತ್ರಿ ಅರ್ಥವರ್ಥವಿಲ್ಲದ ಕ್ಷಣಗಳ ಸುಳಿಯಲ್ಲೇ ಮುಳುಗಿದ್ದೆವು. ಆ ರಾತ್ರಿ ನಾವು ಮಾಲಕಿ ಮತ್ತು ನೌಕರ ಅಲ್ಲ, ಇಬ್ಬರೂ ಪ್ರೀತಿಯ ಸುಳಿಯಲ್ಲೇ ಸಿಕ್ಕಿಬಿದ್ದ ದೇಹ ಮತ್ತು ಮನಸ್ಸುಗಳಾಗಿದ್ದೆವು. ಆ ರಾತ್ರಿ ಕಳೆದದ್ದು ಹೇಗೆ ಅಂತಾನೆ ಗೊತ್ತಾಗಲಿಲ್ಲ. ಮಾರನೆಯ ದಿನ ಬೆಳಿಗ್ಗೆ.
ನಾನು ಎಚ್ಚರವಾದಾಗ ನೀಲಾ ನನ್ನ ಪಕ್ಕದಲ್ಲಿಯೇ ಮಲಗಿದ್ದಳು. ಅವಳ ಮುಖದಲ್ಲಿ ಮುಗ್ಧತೆ ತುಂಬಿತ್ತು. ನಾನು ಅವಳನ್ನು ನೋಡಿ ಹಾಗೆಯೇ ಕುಳಿತೆ. ಅವಳು ನಿಧಾನವಾಗಿ ಕಣ್ಣು ತೆರೆದಳು. "ಗುಡ್ ಮಾರ್ನಿಂಗ್ ಆದಿತ್ಯ," ಅವಳು ಮುಗುಳುನಗುತ್ತಾ ಹೇಳಿದಳು. "ಗುಡ್ ಮಾರ್ನಿಂಗ್ ನೀಲಾ," ನಾನು ಉತ್ತರಿಸಿದೆ. ನಾನು ಮೊದಲ ಬಾರಿಗೆ ಅವಳನ್ನು ಹೆಸರಿನಿಂದ ಕರೆದೆ. ಅವಳು ನನ್ನನ್ನು ಮತ್ತಷ್ಟು ಹತ್ತಿರಕ್ಕೆ ಸೆಳೆದುಕೊಂಡಳು. ನಾವು ಇಬ್ಬರೂ ಮೌನವಾಗಿ ಸ್ವಲ್ಪ ಹೊತ್ತು ಕುಳಿತೆವು. ಆ ಮೌನದಲ್ಲಿ ಸಾವಿರಾರು ಮಾತುಗಳು ಅಡಗಿದ್ದವು. ನಂತರ ನಾವು ಎದ್ದು ತಯಾರಾಗಿ ಕಚೇರಿಗೆ ಹೋದೆವು. ಕಚೇರಿಯಲ್ಲಿ ಎಂದಿನ ವಾತಾವರಣವೇ ಇತ್ತು, ಆದರೆ ನಮ್ಮಿಬ್ಬರ ನಡುವೆ ಒಂದು ಹೊಸ ಬಾಂಧವ್ಯ ಬೆಳೆದಿತ್ತು. ಆ ದಿನ ಕೆಲಸದಲ್ಲಿ ನನ್ನ ಉತ್ಸಾಹ ದುಪ್ಪಟ್ಟಾಗಿತ್ತು. ದಿನಗಳು ಉರುಳುತ್ತಿದ್ದಂತೆ ನಮ್ಮ ಪ್ರೀತಿ ಮತ್ತಷ್ಟು ಗಟ್ಟಿಯಾಯಿತು. ಕಚೇರಿಯಲ್ಲಿ ನಾವಿಬ್ಬರೂ ವೃತ್ತಿಪರ್ತಿಯನ್ನು ಕಾಪಾಡಿಕೊಳ್ಳುತ್ತಿದ್ದೆವು, ಆದರೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿಕೊಳ್ಳುವಾಗ ಪ್ರೀತಿ ಎದ್ದು ಕಾಣುತ್ತಿತ್ತು. ಒಂದು ದಿನ ನೀಲಾ ನನ್ನನ್ನು ಊಟಕ್ಕೆಂದು ತನ್ನ ಮನೆಗೆ ಕರೆದಳ. ಅವಳ ಮನೆಯನ್ನು ನೋಡಿ ನಾನು ಬೆರಗಾದೆ. ಅದು ತುಂಬಾ ಸುಂದರವಾಗಿತ್ತು. ಪ್ರತಿಯೊಂದು ವಸ್ತುವು ಅವಳ ಅಭಿರುಚಿಯನ್ನು ಎತ್ತಿ ತೋರಿಸುತ್ತಿತ್ತು. ಊಟದ ನಂತರ ನಾವು ತೋಟದಲ್ಲಿ ಕುಳಿತು ಮಾತನಾಡುತ್ತಿದ್ದೆವು. ಆಗ ನೀಲಾ ತನ್ನ ಜೀವನದ ಬಗ್ಗೆ ಹೇಳಲು ಪ್ರಾರಂಭಿಸಿದಳು. ಅವಳ ಬಾಲ್ಯ, ಅವಳ ಕನಸುಗಳು, ಅವಳ ನೋವುಗಳು ಎಲ್ಲವನ್ನೂ ನನ್ನೊಂದಿಗೆ ಹಂಚಿಕೊಂಡಳು. ಅವರ ಕತೆ ಕೇಳಿ ನನ್ನ ಕಣ್ಣಲ್ಲಿ ನೀರು ಬಂತು. ನಾನು ಅವಳನ್ನು ಸಂತೈಸಿದೆ. "ನೀನು ಒಂಟಿಯಲ್ಲ ನೀಲಾ, ನಾನು ನಿನ್ನ ಜೊತೆಗಿದ್ದೇನೆ" ಎಂದು ಹೇಳಿದೆ. ಅವಳು ನನ್ನನ್ನು ತಬ್ಬಿಕೊಂಡಳು. "Thank you Aditya, ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ನನಗೆ ನಿಜವಾದ ಸಂತೋಷ ಸಿಕ್ಕಿದೆ" ಎಂದಳು. ಆ ದಿನ ನಾನು ಅವಳ ಮನೆಯಲ್ಲೇ ಉಳಿದೆ. ರಾತ್ರಿ ನಾವು ಇಬ್ಬರು ಚಂದ್ರನ ಬೆಳಕಿನಲ್ಲಿ ಕೈ ಕೈ ಹಿಡಿದು ತಿರುಗಾಡಿದೆವು. ಆ ಕ್ಷಣ ನನ್ನ ಜೀವನದಲ್ಲಿ ಎಂದಿಗೂ ಮರೆಯಲಾಗದ ಕ್ಷಣ. ನಂತರ ನಾವು ಮದುವೆಯಾಗಲು ನಿರ್ಧರಿಸಿದ್ದು, ನಮ್ಮ ಮದುವೆಗೆ ಮನೆಯವರೆಲ್ಲ ಒಪ್ಪಿಗೆ ಸೂಚಿಸಿದ್ದು, ಅದ್ದೂರಿಯಾಗಿ ಮದುವೆ ಮಾಡಿಕೊಂಡೆವು. ನಮ್ಮ ಮದುವೆಯಲ್ಲಿ ಬಂಧುಗಳು, ಸ್ನೇಹಿತರು ಎಲ್ಲರೂ ಭಾಗವಹಿಸಿದರು. ಮದುವೆಯ ನಂತರ ನಮ್ಮ ಜೀವನ ಹೊಸ ತಿರುವು ಪಡೆಯಿತು. ನಾವಿಬ್ಬರೂ ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಂತೆವು. ಕಷ್ಟ ಸುಖಗಳಲ್ಲಿ ಜೊತೆಯಾಗಿ ಭಾಗಿಯಾದೆವು. ನಮ್ಮ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ಹೀಗೆ ನಮ್ಮ ಪ್ರೇಮ ಕತೆ ಸುಂದರವಾಗಿ ಸಾಗುತ್ತಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.